ಟೀಚರ್ಸ್ ಮಕ್ಕಳು, ಡಾಕ್ಟರ್ಸ್ ಮಕ್ಕಳು, I mean ಪ್ರೊಫೆಷನಲಿಸ್ಟ್ ಅಂತ ಯಾರಿರ್ತಾರೆ ಎಲ್ಲರೂ ಅಲ್ಲ, ಓಕೆ. ಶಿಕ್ಷಣ ಇರೋ ಟೀಚರ್ಸ್ಗಳು ಅಂತ ನಾನು ಹೇಳ್ತೀನಿ, ಜ್ಞಾನ ಇರೋ ಟೀಚರ್ಸ್ ಅಂತ ನಾನು ಹೇಳಲ್ಲ. I am sorry ಯಾರಿಗಾದ್ರೂ ಹರ್ಟ್ ಆದರೆ, ಬಟ್ this is fact. ಏನಾಗ್ಬಿಡುತ್ತೆ, ನಾವು ಟೀಚರ್ ಮಕ್ಕಳುಗಳು ಏನಪ್ಪ ಟೀಚರ್ ಮಗನೇ ದಡ್ಡಾನ, ಈ ಡಾಕ್ಟ್ರು ಅವರಪ್ಪ ನೋಡಿದ್ರೆ ಅವ್ನು ನೋಡಿದ್ರೆ ಹೀಗೆ, ಹಂಗೆ ಅನ್ಬಾರ್ದು, ಪೇರೆಂಟ್ಸ್ ಮರ್ಯಾದೆ ಅನ್ನೋದ್ರ ಮೇಲೇ ಮಕ್ಕಳ ಮೇಲೆ ತುಂಬ ಪ್ರೆಷರ್ ಹಾಕ್ತಾರೆ. ಅವರು ಡಿಸಿಪ್ಲಿನ್ ಆಗಿರಬೇಕು ನನ್ನ ಮಗ, ಡಿಸಿಪ್ಲಿನ್ ಆಗಿರಬೇಕು ನನ್ನ ಮಗ, ಈ ಥರ ಅಂದು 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 ಆ ಮಗುವಿನ ರಿಯಲ್ ಥಿಂಕಿಂಗ್ ಕೆಪಾಸಿಟೀಸ್, ಸ್ವಂತಿಕೆಯನ್ನು ಹಾಳು ಮಾಡಿಬಿಡ್ತಾರೆ. ಓಕೆ, ಇವ್ರಿಗೆ ಸಮಾಜದಲ್ಲಿ ಒಳ್ಳೆ ಹೆಸರಿದೆ ಅಂದ್ಬಿಟ್ಟು ಮಕ್ಕಳು ಹಾಗೇ ಇರಬೇಕು ಅಂತ ತಂತಾನೇ ಮಕ್ಕಳು ಚೆನ್ನಾಗಿ ಆಗ್ತಾರೆ ಇವ್ರು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡ್ರೆ. ಬಟ್ ಆಗಲಿಲ್ಲ ಅಂದರೆ ನನ್ನ ಮರ್ಯಾದೆ ಅನ್ನೋದಕ್ಕೋಸ್ಕರ ನಾವು ಮಕ್ಕಳ ಮೇಲೆ ಏನು ಪ್ರೆಷರ್ ಹಾಕ್ತೀವಿ, ಅದು ಯಾವತ್ತಿದ್ರೂ ಒಂದಿನ ನನಗೋಸ್ಕರ ನೀನು ಏನು ಮಾಡಿದೆ, ಬರೀ ಹಿಂಸೆ ಕೊಟ್ಟೆ ಅಂತ ಮಕ್ಕಳು ಒಂದಿನ ಪೇರೆಂಟ್ಸ್ಗೆ ಕೇಳೋವಂಥ ಟೈಮ್ ಬರುತ್ತೆ. ಯಾಕೆ ಇವತ್ತು ತುಂಬ ಜನ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಮಕ್ಕಳುಗಳು ಪೇರೆಂಟ್ಸ್ಗೆ ಇವತ್ತು ಫುಲ್ಲು ಉಲ್ಟಾ ಆಗಿಬಿಟ್ಟಿದ್ದಾರೆ. ಸ್ವಂತ ತಾಯಿನ ಹೇಟ್ ಮಾಡ್ತಾರೆ, ಸ್ವಂತ ತಂದೆನ ಹೇಟ್ ಮಾಡ್ತಾರೆ. ಇದು ಮಕ್ಕಳ ಸಬ್ಕಾನ್ಷಿಯಸಲ್ಲಿ ಪೇರೆಂಟ್ಸೇ ಫೀಡ್ ಮಾಡಿರುವಂಥ. ನಮಸ್ತೆ. ಸ್ಕೂಲ್ ಫೋಬಿಯಾ, ಶಾಲೆ ನಾವಲ್ಲೇ ಬರ್ತಿರೋದು ಡಾಕ್ಟರ್ ಪಿ ವಿ ಭಂಡಾರಿ ಅವರು. ಸೊ ನಿನ್ನೆ ಓದಂಥ ಚಾಪ್ಟರ್ನ ಕಂಟಿನ್ಯೂ ಮಾಡೋಣ, ನನ್ನ ಮಗನೇ ನಂಬರ್ 1. ಸೊ ಈಗ ರಾಹುಲ್ನಲ್ಲಿ ಏನೇನು ಪ್ರಾಬ್ಲಮ್ ಆಯಿತು ಅಂತ ಹೇಳಿ, ಇದು ಅಗೇನ್ ತುಂಬ ಡೀಪ್ ಇದೆ. ಅಂದರೆ ಅವ್ರು ಏನೇನು ಪ್ರೊಸೆಸ್ ಮಾಡಿದ್ರು, ಸೈಂಟಿಫಿಕಲಿ ಏನೇನು ಹೆಸರಿದೆ, ಆ ಚಿಕಿತ್ಸೆಗಳು ಏನು ಹೆಸರು ಅವ್ರಿಗೆ ಅದೆಲ್ಲ ಹೇಳಿದ್ದಾರೆ. ಅದ್ರ ಬದಲು ನಾನು ಎಕ್ಸಾಕ್ಟ್ಲಿ ಆ ಪ್ರೊಸೆಸ್ಸಿಂದ ಅವ್ರಿಗೇನು ಬಂತು, ಏನು ಅರ್ಥ ಆಯಿತು ಅನ್ನೋದನ್ನು ಹೇಳ್ತೀನಿ, ಓಕೆನಾ? ಸೊ ಇದು ಎಲ್ಲ ಡೀಪಾಗಿ ಓದಬೇಕು ಅಂದರೆ ಏನು ಮಾಡಬೇಕು, ಬುಕ್ ತೊಗೊಂಡು ಓದಬೇಕು, ಓಕೆ. ಸೊ ರಾಹುಲ್ಗೆ ಒಂದು ಏನು ಇಂಜೆಕ್ಷನ್ ಕೊಟ್ಬಿಟ್ಟು ಅವನಿಗೆ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ, ಆಯಿತಾ? ಅವ್ನು ಮಾತಾಡೋಕ್ಕೆ ಶುರು ಮಾಡ್ತಾ ಅವನ ಊರು ಯಾವುದು, ಅವನ ಪ್ಲೇಸ್ ಯಾವುದು, ಅವನ ಮನೆ ವಿಳಾಸ, ಬಸ್ ನಂಬರ್, ಅವ್ನ ಸ್ಕೂಲಿಗೆ ಹೋಗ್ತಾ ಇದ್ದಿದ್ದು ಬಸ್ ನಂಬರ್, ಫ್ರೆಂಡ್ಸ್, ಈ ಥರ ಎಲ್ಲ ಹೇಳೋಕೆ ಸ್ಟಾರ್ಟ್ ಮಾಡ್ತಾ ಓಕೆ ಅವ್ನು ಆನ್ಸರ್ ಮಾಡ್ತಿದ್ದಾನೆ ಅಂದಾಗ ಕೇಳಿದ್ರಂತೆ, ಈಗ ನೀನು ಏನು ರಾಹುಲ್ ತನ್ನ ತಾಯಿ ತಂದೆಗೆ ಒಬ್ಬನೇ ಮಗ ಅಂತ ಇವ್ರಿಗೆ ಅರ್ಥ ಆಯ್ತಂತೆ. ತಂದೆ ಕಾಲೇಜಲ್ಲಿ ಹಿಸ್ಟ್ರಿ ಲೆಕ್ಚರರ್ ಆಗಿದ್ದರು, ಓಕೆ. ತಾಯಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಟೀಚರ್ ಆಗಿದ್ದರು. ತಾಯಿಗೆ ತನ್ನ ಮಗನೇ ಎಲ್ಲದರಲ್ಲೂ ನಂಬರ್ 1 ಆಗಬೇಕೆಂಬ ಹಂಬಲ.
ಸಣ್ಣದ್ರಿಂದಲೇ ಆತನಿಗೆ ಓದು, ಆಟ ಎಲ್ಲದರಲ್ಲೂ ಕೂಡ ಅವನು ಫಸ್ಟ್ ಬರಬೇಕು, ಆಸಕ್ತಿ ಬೆಳೆಸ್ಕೋಬೇಕು ಅನ್ನೋದ್ರ ಬಗ್ಗೆ ಅವಳಿಗೆ ಇಷ್ಟ. ತುಂಬ ಸ್ಕಿಲ್ ಡೆವಲಪ್ಮೆಂಟ್ ಕ್ಲಾಸ್ಗಳಿಗೆಲ್ಲ ಕಳಿಸ್ತಾ ಇದ್ರು. ಆತನಿಗೆ ಆಗಾಗ ತಾಯಿ ಹೇಳ್ತಾ ಇದ್ದಿದ್ದ ಮಾತೇನೆಂದರೆ, ಎಲ್ಲ ಕ್ಷೇತ್ರದಲ್ಲೂ ಸಾಧನೆ ಮಾಡೋದು ತುಂಬ ಮುಖ್ಯ, ಎಲ್ಲೂ ಕೂಡ ಸೋಲ್ ಕಾಣಬಾರ್ದು, ಮಾಡಿದ ಎಲ್ಲ ಕೆಲಸದಲ್ಲೂ ಜಯ ಸಿಗಲೇಬೇಕು, ಛಲದಿಂದಲೇ ಕೆಲಸ ಮಾಡಬೇಕು. ಇದರಿಂದ ರಾಹುಲ್ ಯಾವಾಗಲೂ ಅಗ್ರೆಸಿವ್ ಆಗಿರ್ತಿದ್ದ, ಹೊರಟ ಆಗ್ಬಿಟ್ಟಿದ್ದ. ಒಂದೇ ಒಂದು ವಿಷಯದಲ್ಲೂ ಕೂಡ ಆತ ಕಡಿಮೆ ಅಂಕಗಳನ್ನು ತೆಗೆದುಕೊಳ್ತಾ ಇರಲಿಲ್ಲ. ಆಟದಲ್ಲೂ ಕೂಡ ಆತ ಸೋಲನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಈ ಸಂದರ್ಭದಲ್ಲಿ ರಾಹುಲ್ನ ಈ ಧೋರಣೆಯ ಬಗ್ಗೆ ರಾಮನ್ ಮಾಸ್ಟರ್ ಹಾಗೂ ಹಲವು ಶಿಕ್ಷಕರು ಅವನಿಗೆ ತಿಳಿ ಹೇಳಿದ್ರು ಕೂಡ ಅವನ ತಾಯಿಯೊಂದಿಗೆ ಚರ್ಚಿಸುವಾಗ ತಾಯಿ, ನೀನು ಹೇಳ್ತಿರೋದೇ ಕರೆಕ್ಟು, ನಿಮ್ಮ ಟೀಚರ್ಸ್ ಹೇಳಿದ್ದೆಲ್ಲ ಕೇಳಬೇಡ ಅನ್ನೋ ಥರ ಹೇಳಿ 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 ಅವನು ನನ್ನ ತಾಯಿಯ ಕನಸಿನ ನಂಬರ್ 1 ಆಗಲೇಬೇಕು ಅನ್ನೋದು ಸ್ಟ್ರಾಂಗಾಗಿ ಅಂದ್ಕೊಂಡ್ಬಿಟ್ಟಿದ್ದ. ಆ ಸಮಯದಲ್ಲಿ 7ನೇ ತರಗತಿ ಪ್ರಾರಂಭ ಆಗಿ ಬೆಂಗಳೂರಿಂದ ವಿವೇಕ ಅನ್ನೋ ಹುಡುಗ ರಾಹುಲ್ ತರಗತಿಗೆ ಬಂದು ಸೇರ್ಕೊಂಡ. ಅವನು ಕಾರವಾರದ ಜಿಲ್ಲಾ ಅಧಿಕಾರಿಯ ಮಗ. ಆತನ ತಂದೆ ಬೆಂಗಳೂರಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿದ್ರು. ಹಾಗಾಗಿ ಅವನು ಮಧ್ಯದಲ್ಲಿ ಅಲ್ಲಿ ಸೇರ್ಕೊಂಡ. ವಿವೇಕ ಅನ್ನೋ ಹುಡುಗ ಸ್ಕೂಲಿಗೆ ಸೇರ್ಕೊಂಡ. ಅವನು ತುಂಬ ಚುರುಕಾಗಿದ್ದ. ಅವನು ಓದೋದ್ರಲ್ಲಿ, ಆಟದಲ್ಲಿ ಎಲ್ಲದರಲ್ಲೂ ತುಂಬ ಸ್ಟ್ರಾಂಗ್ ಆಗಿದ್ದ. ಸೊ that ಅವನು ರಾಹುಲ್ನ ಮೀರಿಸ್ಬಿಟ್ಟ. ಆವಾಗ ಅವನು ಮೊದಲನೇ ಒಂದು ಪರೀಕ್ಷೆಯಲ್ಲೇ ಯಾವಾಗ ರಾಹುಲ್ಗಿಂತ ಜಾಸ್ತಿ ಮಾರ್ಕ್ಸ್ ವಿವೇಕ ತಗೊಂಬಿಟ್ಟ, ಅಲ್ಲಿಂದ ಅವನಿಗೆ ಬೇಜಾರಾಯಿತು. ಅಮ್ಮ ಹತ್ರ ಹೋಗಿ ಹೇಳಿದಾಗ, ಬಿಡಬೇಡ ನೀನು, ಏನು ವಿನ್ ಮಾಡು, ಅವನ್ನ ನೆಕ್ಸ್ಟ್ ಟೈಮ್ ಸೋಲ್ಸು ಅಂತ ಹೇಳಿದ್ರು. ಸೊ that ಇವನು ಹೌದು ನಾನು ನಂಬರ್ 1 ಆಗಲೇಬೇಕು ಅಂತ ಇನ್ನೂ ತುಂಬ ಓದೋಕ್ಕೆ ಶುರು ಮಾಡ್ದ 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 ಆ ಒತ್ತಡಕ್ಕೆ ಸಿಗಾಕೊಂಬಿಟ್ಟ. ಮಿಡ್ ಟರ್ಮ್ ಎಕ್ಸಾಮ್ನ ಬರೋ ಅಷ್ಟರಲ್ಲಿ ಇವನು ಫುಲ್ ಸ್ಟ್ರೆಸ್ಗೆ ಹೋಗ್ಬಿಟ್ಟ. ಓದಿದ ನೆನಪಲ್ಲಿರ್ತಾ ಇಲ್ಲ, ಓದೋಕ್ಕಾಗ್ತಾ ಇಲ್ಲ. ಸೊ that ಅವಾಗ ಏನಾಯಿತು, ಅವ್ನು ಸರಿಯಾಗಿ ಎಕ್ಸಾಮ್ ಬರ್ದಿರಲಿಲ್ಲ. ಈಗ ಅವನಿಗೆ ಮತ್ತೆ ಅಲ್ಲಿ ಹೋಗಿ ಮಾರ್ಕ್ಸ್ ಕೇಳೋಕ್ಕೆ ರೆಡಿ ಇಲ್ಲ. ಪತ್ರಿಕೆಗಳು ಉತ್ತರ ಕೊಡುವಾಗ ಹೆಚ್ಚಿನ ಅಂಕಗಳನ್ನು ವಿವೇಕ ತಗೊಂಡ್ಬಿಟ್ಟಿದ್ದ. ಶಾಲೆಯಲ್ಲಿ ಹಲವು ಮಕ್ಕಳು, ಅಧ್ಯಾಪಕರೆಲ್ಲ ಆಗಬೇಕಿತ್ತು ರಾಹುಲ್ಗೆ ಸೊಕ್ಕು ಮುರಿಯೋಕ್ಕೆ ಒಬ್ಬ ಬೇಕಿತ್ತು, ಒಳ್ಳೆ ವ್ಯಕ್ತಿ ಬಂದಿದ್ದಾನೆ ವಿವೇಕ್, ಇವಾಗ ಅವನಿಗೆ ಒಳ್ಳೆ ಬುದ್ಧಿ ಕಲಿಸಿದ್ದಾನೆ ಅಂತ ಎಲ್ಲ ಅವನಿಗೆ ಮಾತಾಡಿದ್ದು ಇವನಿಗೆ ಹರ್ಟ್ ತೊಗೊಳಕ್ಕಾಗಲಿಲ್ಲ. ಸಣ್ಣವನಿದ್ದಾಗಿಂದ ಕೂಡ ಅವ್ನು ಗೆಲ್ಲಬೇಕು ಗೆಲ್ಲಬೇಕು ಅಂತಲೇ ಬಂದ್ಬಿಟ್ಟಿದ್ದ. ಹಾಗೆ ಊರಿಗೆ ಹೋದಾಗ ಅವ್ರ ಅಜ್ಜಿ ಮೈ ಮೇಲೆ ದೆವ್ವ ಬರ್ತಿತ್ತಂತೆ. ಆ ಅಜ್ಜಿ ಕೂಡ ಅವ್ರಿಗೆ ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ರಂತೆ. ಇದನ್ನೆಲ್ಲ ನೋಡಿಕೊಂಡು ಸಬ್ಕಾನ್ಷಿಯಸಲ್ಲಿ ಕೂತ್ಕೊಂಡು ಇವನ್ ಮೈ ಮೇಲೆ ದೆವ್ವ ಬರ್ಸ್ಕೊಂಡು ಎಲ್ಲರೂ ಅವನ್ನ ಚೆನ್ನಾಗಿ ಟ್ರೀಟ್ ಮಾಡಲಿ ಅನ್ನೋ ಒಂದು ಅಭ್ಯಾಸ ಮಾಡಿಕೊಂಡು ಇವನು ಸ್ಕೂಲಿಂದ ಎಸ್ಕೇಪ್ ಆಗಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. ಮನೋವೈದ್ಯರು ಅಬ್ರಿಯಾಕ್ಷನಿಂದ ಕೆಲವು ಮಹತ್ವಪೂರ್ಣ ವಿಷಯವನ್ನು ತಿಳ್ಕೊಂಡ್ರಂತೆ. ಅನಸ್ಟೇಷಿಯಾ ಥರ ಕೊಟ್ಬಿಟ್ಟು, ಸ್ವಲ್ಪ ಮದ್ದು ಥರ ಕೊಟ್ಬಿಟ್ಟು ಅವ್ರಿಗೆ ಎಲ್ಲ ಮಾತಾಡಿಸ್ತಾರಲ್ವ, ಆ ಥರದ ಒಂದು ಪ್ರೊಸೆಸ್ ಅದು. ಅಲ್ಲಿಂದ ಅವರ ಸಬ್ಕಾನ್ಷಿಯಸಲ್ಲಿ ಇದ್ದಂತಹ ಅವಮಾನಗಳು, ಬೇಸರಗಳನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಟ್ರಾನ್ಸ್ಗೆ ಕಳಿಸ್ಬಿಟ್ಟು ಕೇಳ್ತಾರೆ ಗೊತ್ತಾ ಅದು, ಓಕೆ, ಟ್ರಾನ್ಸ್ಗೆ ಕಳಿಸ್ಬಿಟ್ಟು ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ.
ಎಲ್ಲ ಥರದ ಮಾದರಿ ಆತನ ಅವನು ಅದನ್ನೆಲ್ಲ ಕೇಳಿದಾಗ, ಅವ್ನು ಟ್ರಾನ್ಸ್ಗೆ ಹೋದಾಗ ಏನು ಡಿಸಾರ್ಡರ್ ಇದೆ ಎಲ್ಲವೂ ಅವ್ನು ಹೇಳೋಕ್ಕೆ ಶುರು ಮಾಡಿದ್ನಂತೆ. ಅವ್ನು ಸಬ್ಕಾನ್ಷಿಯಸಲ್ಲಿ ಇದ್ದಿದ್ದನ್ನೆಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. It's nothing but hypnosis ಅಂತ ಹೇಳ್ಬೋದು. ನಾವು ನಮ್ಮ ಲ್ಯಾಂಗ್ವೇಜಲ್ಲಿ ಹಿಪ್ನೋಸಿಸ್ ಅಂತ ಹೇಳ್ತೀವಿ. ಅವರ ಏನು ಡಾಕ್ಟರ್ ಲ್ಯಾಂಗ್ವೇಜಲ್ಲಿ ಅವರು ಅಬ್ರಿಯಾಕ್ಷನ್ ಪ್ರೋಸೆಸ್ ಮಾಡಿಸ್ತಾರೆ. ಸೊ ಅವಾಗ ಅವ್ರದ್ದೆಲ್ಲ ತಿಳ್ಕೊಂಡ್ಮೇಲೆ ಇವ್ರಿಗೆ ಗೊತ್ತಾಯ್ತಂತೆ. ಸೊ ಆಗ ಡಾಕ್ಟರ್ ಅರ್ಥ ಮಾಡಿಕೊಂಡು ಆಮೇಲೆ ಮೈ ಮೇಲೆ ದೆವ್ವನೂ ಇಲ್ಲ ಏನೂ ಇಲ್ಲ ಅಂತ ರಾಹುಲ್ಗೆ ಬಂದು ಅವನ ಎಚ್ಚರ ಆದಮೇಲೆ ಅವನಿಗೆ ಅರ್ಥ ಮಾಡಿಸಿ, ಲೈಫ್ ಅಂದರೆ ಏನು, ಇನ್ನು ಮುಂದೆ ಈ ಪ್ರೆಷರ್ ತೊಗೋಬೇಡ, ಈ ಥರ ಸಾಕಷ್ಟು ವಿಚಾರ ಹೇಳಿ ಯಾವುದು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡಿಸಿ ತಂದೆ ತಾಯಿಗೆ ಕೂತ್ಕೊಂಡು ಅರ್ಥ ಮಾಡಿಸಿದ್ರಂತೆ. ತಾಯಿ ಒಪ್ಕೊಳ್ಳೋಕ್ಕೆ ರೆಡಿನೇ ಇಲ್ವಂತೆ. ಆಮೇಲೆ ನಿಮ್ಮ ಮಗು ಆರೋಗ್ಯ ಇಂಪಾರ್ಟೆಂಟಾ ಅಥವಾ ಫಸ್ಟ್ ರ್ಯಾಂಕ್ ಬರೋದು ಇಂಪಾರ್ಟೆಂಟಾ, ಇದೆಲ್ಲ ಹೇಳಿ ಹೇಳಿ ಅವಾಗ ಅರ್ಥ ಮಾಡಿಸಿದ್ಮೇಲೆ ಅವ್ರಿಗೆ ಅರ್ಥ ಆಯ್ತಂತೆ. ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀನಿ, ನನ್ನ ಪೇರೆಂಟ್ಸ್ಗಳ ಕೆಲವು ಪೇರೆಂಟ್ಸ್ ಮೀಟಿಂಗ್ಗಳು, ಪೇರೆಂಟ್ಸ್ ವರ್ಕ್ಶಾಪ್ಸ್ಗಳು ಮಾಡಿದಾಗ ಈ ಟೀಚರ್ಸ್ ಮಕ್ಕಳು, ಡಾಕ್ಟರ್ಸ್ ಮಕ್ಕಳು, I mean ಪ್ರೊಫೆಷನಲಿಸ್ಟ್ ಅಂತ ಯಾರಿರ್ತಾರೆ ಎಲ್ಲರೂ ಅಲ್ಲ, ಓಕೆ, ಶಿಕ್ಷಣ ಇರೋ ಟೀಚರ್ಸ್ಗಳು ಅಂತ ನಾನು ಹೇಳ್ತೀನಿ, ಜ್ಞಾನ ಇರೋ ಟೀಚರ್ಸ್ ಅಂತ ನಾನು ಹೇಳಲ್ಲ. I am sorry ಯಾರಿಗಾದ್ರೂ ಹರ್ಟ್ ಆದರೆ, ಬಟ್ this is fact. ಏನಾಗ್ಬಿಡುತ್ತೆ, ನಾವು ಟೀಚರ್ ಮಕ್ಕಳುಗಳು ಏನಪ್ಪ ಟೀಚರ್ ಮಗನೇ ದಡ್ಡಾನ, ಈ ಡಾಕ್ಟ್ರು ಅವರಪ್ಪ ನೋಡಿದ್ರೆ ಅವ್ನು ನೋಡಿದ್ರೆ ಹೀಗೆ, ಹಂಗೆ ಅನ್ಬಾರ್ದು, ಪೇರೆಂಟ್ಸ್ ಮರ್ಯಾದೆ ಅನ್ನೋದ್ರ ಮೇಲೇ ಮಕ್ಕಳ ಮೇಲೆ ತುಂಬ ಪ್ರೆಷರ್ ಹಾಕ್ತಾರೆ. ಅವರು ಡಿಸಿಪ್ಲಿನ್ ಆಗಿರಬೇಕು ನನ್ನ ಮಗ, ಡಿಸಿಪ್ಲಿನ್ ಆಗಿರಬೇಕು ನನ್ನ ಮಗ, ಈ ಥರ ಅಂದು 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 ಆ ಮಗುವಿನ ರಿಯಲ್ ಥಿಂಕಿಂಗ್ ಕೆಪಾಸಿಟೀಸ್, ಸ್ವಂತಿಕೆಯನ್ನು ಹಾಳು ಮಾಡಿಬಿಡ್ತಾರೆ. ಓಕೆ, ಇವ್ರಿಗೆ ಸಮಾಜದಲ್ಲಿ ಒಳ್ಳೆ ಹೆಸರಿದೆ ಅಂದ್ಬಿಟ್ಟು ಮಕ್ಕಳು ಹಾಗೇ ಇರಬೇಕು ಅಂತ ತಂತಾನೇ ಮಕ್ಕಳು ಚೆನ್ನಾಗಿ ಆಗ್ತಾರೆ ಇವ್ರು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡ್ರೆ. ಬಟ್ ಆಗಲಿಲ್ಲ ಅಂದರೆ ನನ್ನ ಮರ್ಯಾದೆ ಅನ್ನೋದಕ್ಕೋಸ್ಕರ ನಾವು ಮಕ್ಕಳ ಮೇಲೆ ಏನು ಪ್ರೆಷರ್ ಹಾಕ್ತೀವಿ, ಅದು ಯಾವತ್ತಿದ್ರೂ ಒಂದಿನ ನನಗೋಸ್ಕರ ನೀನು ಏನು ಮಾಡಿದೆ, ಬರೀ ಹಿಂಸೆ ಕೊಟ್ಟೆ ಅಂತ ಮಕ್ಕಳು ಒಂದಿನ ಪೇರೆಂಟ್ಸ್ಗೆ ಕೇಳುವಂಥ ಟೈಮ್ ಬರುತ್ತೆ. ಯಾಕೆ ಇವತ್ತು ತುಂಬ ಜನ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಮಕ್ಕಳುಗಳು ಪೇರೆಂಟ್ಸ್ಗೆ ಇವತ್ತು ಫುಲ್ಲು ಉಲ್ಟಾ ಆಗ್ಬಿಟ್ಟಿದ್ದಾರೆ. ಸ್ವಂತ ತಾಯಿನ ಹೇಟ್ ಮಾಡ್ತಾರೆ, ಸ್ವಂತ ತಂದೆನ ಹೇಟ್ ಮಾಡ್ತಾರೆ. ಇದು ಮಕ್ಕಳ ಸಬ್ಕಾನ್ಷಿಯಸಲ್ಲಿ ಪೇರೆಂಟ್ಸೇ ಫೀಡ್ ಮಾಡಿರುವಂಥ ವಿಷಯಗಳು. ಅವ್ರನ್ನ ಹೇಟ್ ಮಾಡ್ತಿದ್ದಾರೆ ಅಂದರೆ ಆ ಹೇಟ್ ನೇಚರ್ ಯಾರು ಕ್ರಿಯೇಟ್ ಮಾಡಿದ್ರು? ಓಕೆ, ಸೊ ಪೇರೆಂಟ್ಸ್ನ ಅಷ್ಟು ಡೀಪಾಗಿ ಹೇಟ್ ಮಾಡ್ತಾ ಇದ್ದಾರೆ ಅಂದರೆ ಸೊ that ಇವೆಲ್ಲವೂ ಮ್ಯಾಟ್ರ್ ಆಗುತ್ತೆ. ನಮ್ಮ ಮರ್ಯಾದೆಗೋಸ್ಕರ ಮಕ್ಕಳನ್ನ ಓದಿಸೋದಲ್ಲ. ಈಗ ಕೆಲವೊಂದು ಟೈಮ್ ಅಂತಾರೆ, ನನಗೆ ನಮ್ಮಪ್ಪ ಎಲ್ಲ ಈ ಕ್ಲಾಸಸ್ಗೆಲ್ಲ ಬಂದಾಗ ನಮ್ಮಮ್ಮ ಹೇಳ್ತಿರ್ತಾರೆ, ನೀವು ಅವರಪ್ಪ ಆಗ್ಬಿಟ್ಟು ನೀವು ಹಿಂಗಿರ್ಬೇಕು ಹಂಗಿರ್ಬೇಕು. ನಾನು ನಮ್ಮಪ್ಪ ಆಗಿ ಅವ್ರು ಹಂಗಿರೋ ಅವಶ್ಯಕತೆ ಇಲ್ಲ, ನನ್ನ ಮಗ ಅಂತ ಅವ್ರು ಹಂಗಿರೋ ಅವಶ್ಯಕತೆ ಇಲ್ಲ, ಅವ್ರಿಗೇನು ಬೇಕು ಅವ್ರು ಹಾಗಿರಲಿ. ನಾನು ಈ ಫೀಲ್ಡಲ್ಲಿ ಇದ್ದೀನಿ ಅಂದ ತಕ್ಷಣ ನನ್ನ ಫ್ಯಾಮಿಲಿಯವರೆಲ್ಲ ಹೀಗೆ ಇರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಇಲ್ಲ. ಆ್ಯಂಡ್ ಅದೆಲ್ಲ ಅವ್ರವ್ರ ಇಂಡಿವಿಜುವಲಿಗೆ ಬಿಟ್ಟಿದ್ದು. ಸೊ ನಾವು ಯಾರ ಮೇಲೂ ಹೊರೆ ಹಾಕ್ಬಾರ್ದು. ನಾನು ಹಿಂಗಿದ್ದೀನಿ, ನೀವು ಹಿಂಗಿರಿ, ಅದು ನಾಟಕದ ಲೈಫ್ ಆಗಿಬಿಡುತ್ತೆ. ಆಮೇಲೆ ಆ ಡ್ರಾಮಾ ಲೈಫ್ ಹೋಗ್ಬಿಟ್ಟು ಒಬ್ರಿಗೆ ಪ್ರೆಷರ್ ಆಗಿಬಿಡುತ್ತೆ, ಸಂಬಂಧಗಳು ಹಾಳಾಗ್ಬಿಡುತ್ತೆ. ಆ ಥಾಟೇ ಬೇಡ. ನನ್ನ ಫ್ಯಾಮಿಲಿ ಬೇರೆಯವ್ರ ಫ್ಯಾಮಿಲಿ ಅಂತ ಅಲ್ಲ, ಅವ್ರವ್ರ ಇಂಡಿವಿಜುವಲ್ ಹೇಗಿರ್ಬೇಕು ಹಾಗಿರಬೇಕು. ನಾವು ಏನು ಪ್ರೀತಿಯಿಂದ ಗೈಡ್ ಮಾಡ್ಬೋದು, ಒಳ್ಳೆ ದಾರಿಗೆ ಹೋಗ್ಬೋದು, ಕರ್ಕೊಂಡು ಹೋಗ್ಬೋದು, ಅದಷ್ಟೇ ನಮ್ಮ ಕೈಯಲ್ಲಿರುತ್ತೆ. ಬಟ್ ಮಕ್ಕಳ ಮೇಲೆ ಈ ಥರ ಹೊರೆ ಹಾಕಿಬಿಟ್ಟು ಅಗ್ರೆಸಿವ್ ನೇಚರ್ ಬಂದುಬಿಡುತ್ತೆ. ನಾನು ನಮ್ಮ ಸ್ಕೂಲಲ್ಲೂ ಕೂಡ ಈ ಥರದ ಮಕ್ಕಳನ್ನ ನೋಡಿದ್ದೀನಿ. ಎಷ್ಟು ಹೇಗೆ ಅಂದರೆ ಬೇರೆ ಮಕ್ಕಳನ್ನ ಅವರು ಹೆಂಗೆ ನೋಡ್ತಾ ಇರ್ತಾರೆ, ತುಂಬ ಇದೆ ಆ ಥರ. ನಾವಾಗೆಲ್ಲ ನಾವು ಫ್ರೆಂಡ್ಸ್ಗಳನ್ನ, ಆ ಥರ ಇರೋ ಫ್ರೆಂಡ್ಸ್ಗಳನ್ನ ಬೈಕೊತಾ ಇದ್ವಿ, ಏನು ಹಿಂಗೆ ಅಂತ ಹೇಳಿ. ಬಟ್ ಇವತ್ತು ನಾನು ಅವ್ರ ಲೈಫ್ನ, ಇವತ್ತಿಗೂ ಇದ್ದಾರೆ ಆ ಥರ ಫ್ರೆಂಡ್ಸ್. ಅಂದರೆ ನನ್ನ ಸ್ಕೂಲ್ ಫ್ರೆಂಡ್ ಆ ಥರ ಬಿಹೇವ್ ಮಾಡ್ತಿದ್ದಿದ್ದು ಫ್ರೆಂಡ್ಗಳು ಇವತ್ತು ನನ್ನ ಕಾಂಟ್ಯಾಕ್ಟಲ್ಲಿದ್ದಾರೆ. ಅವ್ರನ್ನೆಲ್ಲ ನೋಡಿದಾಗ ಅವ್ರ ಲೈಫ್ ಆ್ಯಕ್ಚುಲಿ ಎಕ್ಸ್ಟ್ರಾಡಿನರಿ ಆಗಿಲ್ಲ. ಓಕೆ, ಸೊ ಅದು ಅವ್ರನ್ನ ತುಂಬ ಅವ್ರ ಒಳಗಡೆ ಆ ಕಾನ್ಫಿಡೆನ್ಸ್ನ ಇಳಿಸ್ಬಿಟ್ಟಿದೆ, ಅವ್ರಿಗೆ ಭಯ ಕ್ರಿಯೇಟ್ ಆಗಿದೆ, ತುಂಬ ವಿಚಾರದಲ್ಲಿ ಈ ಥರ ಆಗಿದ್ದಾರೆ. ಸೊ ಇನ್ನು ಕೆಲವರು ಅದನ್ನು ಮುಚ್ಚಬೇಕು ಆ ವೀಕ್ನೆಸ್ನ ಅಂತ ಹೇಳಿ ಹೇಗೇಗೋ ಲೈಫ್ ಲೀಡ್ ಮಾಡೋರು ಇದ್ದಾರೆ. ಸೊ ಇದು ಒಂದು ಮಗು ಮನಸ್ಸು ಎಷ್ಟು ಇಂಪಾರ್ಟೆಂಟ್. ಇವ್ರು ಹೇಳಿದ್ರಲ್ಲ ಲಾಸ್ಟಲ್ಲಿ, ಬಿಗಿನಿಂಗಲ್ಲಿ ನಾನು ಹೇಳಿದ್ನಲ್ಲ, ಮಗು ಎಂಬುದು ಒಂದು ಸಮಾಜದ ಅತ್ಯಂತ ಸಣ್ಣ ಘಟಕ. ಈ ಘಟಕಕ್ಕೆ ನೀವು ಇವಾಗಿಂದ ಏನು ತುಂಬ್ತೀರಾ ಅನ್ನೋದೇ ಅದು ವ್ಯಕ್ತಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಇಂದಿನ ಮಕ್ಕಳಿಗೆ ಏನು ತುಂಬ್ತಾ ಇದ್ದೀವಿ ಅದೇ ಅಲ್ವಾ ಮುಂದೆ ಅವ್ರ ಪ್ರಜೆ ಆಗೋದು. ಸೊ ಎಷ್ಟು ಜವಾಬ್ದಾರಿ ಇದೆ ಪೇರೆಂಟ್ಸ್ಗಳ ಮೇಲೆ. ಓಕೆ, ಓದು ಒಂದೇ ಅಂತ ಅಂದ್ಕೊಬೇಡಿ ಅವರಿಗೆ. ಒಂದು ವಿಚಾರ ಹೇಳ್ತೀನಿ, ನಂಗೆ ತುಂಬ ಖುಷಿ ಆಗುತ್ತೆ. ನನ್ನ ಮಗ LKG ಓದ್ತಾ ಇರೋದು. ಇದನ್ನು ನಾವು ತುಂಬಿರೋದಲ್ಲ, ನಾವು ಬಿಹೇವ್ ಮಾಡೋದೇ ಹಾಗೆ. ಮೇ ಬಿ ಭಗವಂತ ನನಗೆ ಮದುವೆಗೆ ಮುಂಚೆ ಈ ಎಜುಕೇಷನ್, ಮದುವೆ ಆದಮೇಲೆ ಇವಕ್ಕೆಲ್ಲ ಕೊಟ್ಟು ನನಗೆ ಒಳ್ಳೇದು ಮಾಡಿದ್ದಾನೆ. ಇಲ್ಲ ಅಂದಿದ್ರೆ ನನ್ನ ಹೊಟ್ಟೆಲಿ ಮಗು ಹುಟ್ಟಿದ್ರೆ ಅದು ಏನು ಕಷ್ಟಪಡ್ತಿತ್ತು ಅನಿಸುತ್ತೆ. ನನ್ನ ಮಗ ಸ್ಕೂಲಲ್ಲಿ ಫಾದರ್ಸ್ ಡೇ ದಿನ ಒಂದು ಸ್ಪೋರ್ಟ್ಸ್ ಆಡಿಸಿದ್ದಾರೆ ಫಾದರ್ಸ್ಗೆಲ್ಲ. ಸೊ ಅವಾಗ ಇವರಪ್ಪ ಸೋತಿದ್ದಾರೆ, ಯಾಕೆ ನನ್ನ ಹಸ್ಬೆಂಡ್ ಸೋತಿದ್ದಾರೆ. ಇವ್ರ ಫ್ರೆಂಡು, ಅಯ್ಯೋ ಆರ್ಯನಪ್ಪ ನಿಮ್ಮಪ್ಪ ಸೋತ್ಬಿಟ್ರು ಅಂತ ಏನೋ ಡಿಸ್ಕಷನ್ ಆಗಿದೆ ನೆಕ್ಸ್ಟ್ ಡೇ. ನನ್ನ ಮಗ ಹೇಳಿದ್ದಾನೆ, ಸೋತ್ರು ಗೆದ್ದಂಗೆ ಕಣೋ ಅಂತ ಹೇಳಿದ್ದಾನೆ. ಯಾವಾಗಲೂ ಗೆಲ್ಲಬೇಕು ಅಲ್ಲ, ಪ್ರಯತ್ನ ಪಡಬೇಕು, ನಾವು ಪ್ರಾಕ್ಟೀಸ್ ಮಾಡ್ಬೇಕು ಕಣೋ, ಸೋತ್ರು ಗೆದ್ದಂಗೆ ಅಂತ. ಆ ಹುಡುಗ ಏನು ಹೇಳಿದ್ದಾನೆ, ಇಲ್ಲ ಸೋತ್ರೆ ಸೋತಂಗೆ, ಗೆದ್ದರೆ ಮಾತ್ರ ಗೆದ್ದಂಗೆ ಅಂತ ಆ ಹುಡುಗ ಹೇಳಿದ್ದಾನೆ. ಇವನು ಇಲ್ಲ, ನಮ್ಮಮ್ಮ ಹೇಳಿದ್ದಾರೆ ಸೋತ್ರೂ ಕೂಡ ಖುಷಿಯಾಗಿರಬೇಕು, ಯಾರು ಗೆಲ್ತಾರೆ ಅವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು, ಅಂದರೆ ಅವ್ರಿಗೆ ಹೋಗಿ ನಾವು ಖುಷಿ ಪಡಿಸ್ಬೇಕು ಅಂತ. ನಾನು ಇದು ಅವ್ನ ಯೋಗ ಕ್ಲಾಸ್ಗಳಲ್ಲಿ ನಾನು ಮಾಡಿಸ್ತೀನಿ. ಯಾರಾದರೂ ಇವನು ಸೋತು ಗೆದ್ದರು ಅವ್ರಿಗೆ ಹೋಗಿ ಹಗ್ ಮಾಡಿ thanks ಹೇಳು ಅಂತೀನಿ, ವಿಶ್ ಮಾಡು ಅಂತೀನಿ, ಚೆನ್ನಾಗಿ ಆಡಿದ್ರಿ ಅಂತ ಹೇಳ್ಬಿಟ್ಟು ಬಾ ಅಂತ. ಇವನು ಗೆದ್ದರು ಕೂಡ ಸೋತಿರೋರ ಹತ್ರ ಹೋಗ್ಬಿಟ್ಟು ಏ ನೀವು ಒಳ್ಳೆ ಟ್ರೈ ಕೊಟ್ರಿ ಅಂತ ಹೋಗಿ ವಿಶ್ ಮಾಡು ಅಂತ ಹೇಳ್ತೀನಿ. ಆ್ಯಕ್ಚುಲಿ ಅದು ಸ್ಪೋರ್ಟ್ಸ್ ಮ್ಯಾನ್ಶಿಪ್. ಅದು ಎಲ್ಲ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಪ್ಲೇಯರ್ಸ್ಗೆ ಇದನ್ನು ತುಂಬಿರ್ತಾರೆ. ಇನಿಷಿಯಲಿ ಬಂದಾಗ ಈ ಥಾಟ್ಸ್ ಇರಲ್ಲ, ಬಟ್ ಆಮೇಲೆ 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 ಆ ಮೆಚುರಿಟಿ ಬಂದುಬಿಡುತ್ತೆ. ಸೊ ಇದು ಅವನು ಹೋಗಿ ಹೇಳಿದ್ದಾನೆ. ಆಗ ಹುಡುಗ ನಿಮ್ಮಮ್ಮ ಸುಳ್ಳು ಹೇಳಿದ್ದಾರೆ ಅಂದಾಗ ಇವನು ಹೋಗ್ಬಿಟ್ಟು ಟೀಚರ್ನ ಕೇಳಿದ್ದಾನೆ. ಟೀಚರ್ ಕರೆಕ್ಟು ನಿಮ್ಮಮ್ಮ ಹೇಳಿರೋದು ಅಂದಿದ್ದಾರೆ. ಆಗ ಇವನು ಬಂದು ಅವ್ನಿಗೆ ಹೇಳಿದ್ದಾನೆ, ನಮ್ಮಮ್ಮ ಹಂಗೆಲ್ಲ ಸುಳ್ಳು ಹೇಳಲ್ಲ ಕಣೋ, ಏನು ಸೋತ್ರೆ ಮತ್ತೆ ನಮ್ಗೆ ಗೆಲ್ಬೋದು. ಈ ಥರ ಇವ್ನು ಕಾನ್ವರ್ಸೇಷನ್ ಮಾಡಿ ಮನೆಗೆ ಬಂದು ಹೇಳ್ದ, ನಾನು ಮಾಡಿದೆ, ಲಾಸ್ಟ್ ಬಂದುಬಿಟ್ಟೆ, ನಾವು ಅಪ್ಪ ಮಾಡಿದ್ರು ಮಿಸ್ ಆಗಿಬಿಡ್ತು, ಪರವಾಗಿಲ್ಲ ನೆಕ್ಸ್ಟ್ ಟೈಮ್ ಮಾಡೋಣ. ಇಷ್ಟು ಚೆನ್ನಾಗಿ ಅವನು ಹೇಳ್ತಾನೆ. ನಾನು ಅವನಿಗೆ ತುಂಬಿರೋದಿಷ್ಟೆ, ನೀ ಅಂದರೆ ನಾನು ಹೇಳ್ತಾ ಇರೋದು ಆ್ಯಂಡ್ ನಾವು ಬಿಹೇವ್, ನಾನೊಬ್ಬಳೇ ಅಂತಲ್ಲ, ಮನೇಲಿ ಎಲ್ಲರೂ ಆ ಪ್ರಿಯಾರಿಟಿ ಅದೇ ಥಾಟಲ್ಲಿದ್ದೀವಿ. ಗೆಲ್ಲಬೇಕು, ಫಸ್ಟೇ ಬರಬೇಕು, ಗೆದ್ದರೆ ಮಾತ್ರ ರೆಸ್ಪೆಕ್ಟು, ಗೆದ್ದರೆ ಮಾತ್ರನೇ ನನಗೆ ಬದುಕು, ಇವೆಲ್ಲ ಬಿಟ್ಬಿಡು ಕಂದ, ಪಾರ್ಟಿಸಿಪೇಟ್ ಮಾಡು, ಎಫರ್ಟ್ ಹಾಕು, ನೀನು ಮುಂದೆ ಬಾ, ಬರಲಿಲ್ಲ ಅಂದರೂ ಕೂಡ ಮುಂದೆ ಬಂದಿರೋರನ್ನ ನೋಡಿ ಖುಷಿ ಪಡು, ಆ್ಯಂಡ್ ನೀನು ಮತ್ತೆ ಎಫರ್ಟ್ ಹಾಕು, ಖುಷಿಯಿಂದ ಮಾಡು, ಆ ಸಕ್ಸಸ್ನ ಎಂಜಾಯ್ ಮಾಡೋಕ್ಕೆ ಮಾಡು ಹೊರತು ಆ ಪ್ರೊಸೆಸ್ನ ಎಂಜಾಯ್ ಮಾಡು ನೀನು. ಇವೆಲ್ಲ ಅವನಿಗೆ ಆಟದಲ್ಲೂ, ಮನೇಲಿ ಆಡಿಸ್ಬೇಕಾದ್ರೂ ಕ್ರಿಕೆಟ್ ಆಡಬೇಕಾದ್ರೂ ಚಿಕ್ಕವನು ಔಟ್ ಆಗಿಲ್ಲ ಅಂದ್ರೂ, ಔಟ್ ಆದರೂ ಕೂಡ ಔಟ್ ಆಗಿಲ್ಲ ಅಂತ ಹೇಳಬೇಡಿ ಅಂತೆಲ್ಲ ಮಾಡಲ್ಲ ನಾವು. ಔಟ್ ಆದರೆ ಚಿನ್ನ, ಔಟ್ ಆದರೆ ಔಟ್ ಕಂದ, ಅಕ್ಸೆಪ್ಟ್ ಮಾಡಬೇಕು. ಚಿಕ್ಕದ್ರಲ್ಲಿ ಮಕ್ಕಳು ಗೊತ್ತಲ್ಲ, ಏ ಅವ್ನು ಚಿಕ್ಕವನು ಸೋತ್ರು ಪರವಾಗಿಲ್ಲ, ಏ ಅವ್ನು ಔಟ್ ಆಗಿಲ್ಲ ಆಡು ಆಡು ಅಂದ್ಬಿಟ್ಟು ನಾವು ದೊಡ್ಡವನಿಗೆ ಹೇಳ್ತೀವಿ. ಹಂಗೆ ಮಾಡಲ್ಲ ನಾವು. ಚಿನ್ನ ಔಟ್ ಆದಮೇಲೆ ಔಟ್, ಅಕ್ಸೆಪ್ಟ್ ಮಾಡಬೇಕು ಆ್ಯಂಡ್ ಅದೇ ಗ್ರೇಟ್ ಮೆಂಟ್ಯಾಲಿಟಿ ಅಂತ ಹೇಳಿ ಅವ್ನು ಕ್ರಿಕೆಟ್ ಆಡ್ಬೇಕಾದ್ರೆ ಔಟ್ ಆದರೆ ಔಟ್ ಆಗಿಬಿಟ್ಟೆ ಅಂತ ಅವನೇ ಕೊಡ್ತಾನೆ. ಸೊ ಆ ಬ್ಯಾಲೆನ್ಸ್ ಕೊಡಬೇಕು. ಇಲ್ಲಾಂದರೆ ನಾನು ಯಾಕೆ ಇಷ್ಟು ಒತ್ತಿ ಹೇಳ್ತಿದ್ದೀನಿ ಅಂದರೆ, ಒಂದು ಮಗುವಿನ ಜೀವನ ಅದು. ನಮ್ಗಳಿಗೆಲ್ಲ ನಮ್ಮ ಪೇರೆಂಟ್ಸ್ಗಳಿಗೆ ನಾಲೆಜ್ ಇಲ್ಲದೆ, ನನ್ನ ಪೇರೆಂಟ್ಸ್ ಇದನ್ನು ಮಾಡಿಲ್ಲ, ಬಟ್ ನಾನು ತುಂಬ ಜನ ಫ್ರೆಂಡ್ ಸರ್ಕಲಲ್ಲಿ, ಸ್ಕೂಲಲ್ಲೂ ನೋಡ್ತಾ ಇದ್ದೆ, ಕಾಲೇಜಲ್ಲೂ ನೋಡ್ತಾ ಇದ್ದೆ. ಈಗಲೂ ನಾನು ಸುಮಾರು ಜನನ ನನ್ನ ಫ್ರೆಂಡ್ಸ್ ಲೈಫ್ನ ನೋಡ್ತೀನಿ. ಆ್ಯಂಡ್ ನನ್ನ ಈ ಸ್ಕೂಲ್ಗಳಿಗೆ ಹೋದಾಗ ಪೇರೆಂಟ್ಸ್ ಮೀಟಿಂಗಲ್ಲಿ, ಪೇರೆಂಟ್ಸ್ ವರ್ಕ್ಶಾಪ್, ಟೀಚರ್ಸ್ ವರ್ಕ್ಶಾಪ್, ಮಕ್ಕಳ ವರ್ಕ್ಶಾಪಲ್ಲಿ ನನಗೇನು ಅನಿಸುತ್ತೆ ಅಂದರೆ, ಮಕ್ಕಳಿಗೆಲ್ಲ ಬೇಕಾಗಿರೋದು ಜ್ಞಾನ ಟೀಚರ್ಸ್ಗೆ, ಪೇರೆಂಟ್ಸ್ಗೆ ಅಂತ ನಾನು ಹೋಗಿದ್ದ ಎಲ್ಲ ಸ್ಕೂಲ್ಗೂ ನಾನು ಹೇಳೋದಿಷ್ಟೆ, ಮಕ್ಕಳನ್ನ ಕೂರಿಸ್ಬೇಡಿ, ನನಗೆ ಟೀಚರ್ಸ್ನ ಕೂತ್ಕೊಳ್ಳಿ, ನೀವು ಟೀಚರ್ಸ್ ಕೂತ್ಕೊಳ್ಳಿ ಆ್ಯಂಡ್ ಪೇರೆಂಟ್ಸ್ ಕೂತ್ಕೊಳ್ಳಿ ಅಂತೀನಿ. ನಂಗೆ ಒಂದೊಂದು ಸಲ ನಾನು ರೂಢಾಗ್ಬಿಡ್ತೀನಿ, because ಎಲ್ಲಿ ಹೋಗ್ತಿದೆ ಜ್ಞಾನ, ಯಾರಿಗೆ ಬೇಕಾಗಿರೋದು ಜ್ಞಾನ, ಬಟ್ ಯಾರು ತೊಗೊಳ್ತಾ ಇದ್ದಾರೆ? ನಾವು ಬರೀ ಮಕ್ಳಿಗೆ ಜ್ಞಾನ ತುಂಬ್ತಾ ಇದ್ದೀವಿ, ಬಟ್ ಆ್ಯಕ್ಚುಲಿ ತುಂಬಬೇಕಾಗಿರೋದು ಪೇರೆಂಟ್ಸ್ ಆ್ಯಂಡ್ ಟೀಚರ್ಸ್ಗೆ, ಇಬ್ರಿಗೂ ಜ್ಞಾನ ತುಂಬಬೇಕು. ಆವಾಗ ಮಕ್ಳಿಗೆ ಸರಿ ಹೋಗುತ್ತೆ. ಅದು ಖಾಲಿ ಹಾಳೆ, ಅದ್ರ ಮೇಲೆ ಬರೆಯೋರು ನಾವೇ ಅಲ್ವಾ? ಥಿಂಕ್ ಮಾಡಿ, ಆ ಮಕ್ಕಳ ಒಂದು ಬಿಳಿ ಹಾಳೆ ಮೇಲೆ ಏನು ಬರಿಬೇಕು ಅಂತ ನೀವು ಹಾಕೋ ಪ್ರತಿ ಅಕ್ಷರಗಳು ಆ ಮಕ್ಕಳ ಭವಿಷ್ಯ ಆಗುತ್ತೆ. ಆ್ಯಂಡ್ ಅವರಲ್ಲೂ ಒಂದು ಸ್ವಂತಿಕೆ ಇದೆ. ನಾನು ಇದನ್ನು ತುಂಬ ಸಲ ಹೇಳಿದ್ದೆ, ಓಶೋ ಅವರ ಒಂದು ಪುಸ್ತಕ ವಿನೂತನ ಶಿಶು ಅಂತ ಆ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಮಕ್ಕಳನ್ನ ಹೇಗೆಲ್ಲ ನಾವು ಹಾಳು ಮಾಡಿಬಿಡ್ತೀವಿ, ಒಂದು ಒಳ್ಳೆ ಒಂದು ಏನಂತಾರೆ ಕ್ರಿಯೇಟಿವಿಟಿ ಮೈಂಡನ್ನು ನಾವು ಹಾಳು ಮಾಡಿಬಿಡ್ತೀವಿ ಅಂತ. ಆ್ಯಂಡ್ ನನ್ನ ಮಕ್ಕಳ ದಿನಾಚರಣೆಗೆ ಒಂದು ಹಾಡು ಬರೆದಿದ್ದೀನಿ ಇದೇ ಥರನೇ. ಓಕೆ, ಮಕ್ಕಳು ಪೇರೆಂಟ್ಸ್ಗೆ ಟೀಚರ್ಸ್ಗೆ ಹೇಳೋ ಥರ ಒಂದು ಸಾಂಗ್ ಬರೆದಿದ್ದೀನಿ. ಸೊ ಓವರಾಲ್ ಏನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಒಂದು ಮಗು ಕೂಡ ಸಂಬಂಧಗಳು ಅಂತ ಬಂದಾಗ ಮಕ್ಕಳ ಜೊತೆಗೂ ತುಂಬ ಇಂಪಾರ್ಟೆಂಟ್. ಮುಂದೆ ನಿಮ್ಮ ಮಕ್ಕಳು ನಿಮಗೆ ರೆಸ್ಪೆಕ್ಟ್ ಮಾಡಬೇಕು, ಪ್ರೀತಿ ಮಾಡಬೇಕು, ಚೆನ್ನಾಗಿರಬೇಕು ಅಂದರೆ ಇವತ್ತು ನೀವು ಅವ್ರನ್ನ ಈ ರೀತಿಯಲ್ಲಿ ಬೆಳೆಸಬೇಕು. ಆಲ್ರೆಡಿ ಆಗೋಗ್ಬಿಟ್ಟಿದೆ, ತೊಂದರೆ ಇಲ್ಲ. ಓಕೆ, ಅಟ್ಲೀಸ್ಟ್ ಇವಾಗ ನೀವು ನಮ್ಮ ಹಿಂದಿನ ಪುಸ್ತಕಗಳ ಥರ ಸಂಬಂಧಗಳ ರಿಲೇಟೆಡ್ ತಿಳ್ಕೊಳ್ಳೋಣ. ಆ್ಯಂಡ್ ನಮ್ಮ ಸಂಬಂಧಗಳ ವರ್ಕ್ಶಾಪ್ ಬರ್ತಾ ಇದೆ. ಇಂಟ್ರೆಸ್ಟ್ ಇರೋರು ದಯವಿಟ್ಟು ನಮ್ಮ ನಂಬರ್ಗೆ ಕಾಲ್ ಮಾಡಿ. ಲೈಫಲ್ಲಿ ಜ್ಞಾನ ಪಡ್ಕೊಳ್ಳಿ. ಸಮಸ್ಯೆಗಳನ್ನು ಚಿಟಿಕೆ ಹೊಡೆಯೋದ್ರಲ್ಲಿ ಪರಿಹಾರನ ನಾವೇ ಕಂಡಿಡ್ಕೋಬೋದು. ಎಲ್ಲೆಲ್ಲೋ ಪರಿಹಾರಕ್ಕೆ ಹುಡ್ಕೊಂಡೋಗಿ ಲಕ್ಷ ಲಕ್ಷ ಖರ್ಚು ಮಾಡೋದ್ರ ಬದಲು ಜೀವನದಲ್ಲಿ ಸಾಯೋ ತನಕ ಬರುವ ಎಲ್ಲ ಪ್ರಾಬ್ಲಮ್ಸ್ಗಳಿಗೂ ಸೊಲ್ಯೂಷನ್ ನಮ್ಮ ಒಳಗಡೆನೆ ಇಟ್ಕೊಳ್ಳೋ ಅಂತಹ ಒಂದು beautiful education system, knowledge system, wisdom system ready ಆಗಿದೆ. ಸೊ ಈ ವಿಡಿಯೋ ನಿಮ್ಮ ಕೊನೆಯವರೆಗೂ ನೋಡ್ತಿದ್ದೀರಾ ಅಂದರೆ ಡಿಸೈಡ್ ಮಾಡಿ. Thank you.